ನಾನು ಪುನೀತ್ ರಾಜ್ಕುಮಾರ್ದವ್ರದ್ದು ಒಂದು ಇಂಟರ್ವ್ಯೂ ಅಲ್ಲಿ ಹೆಂಗೆ ಯಾರೋ ಕೇಳ್ತಾರೆ, ಅಲ್ಲ ನೀವು ನೀವು ಸ್ಟಾರ್ಡಮ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಏನು ಕೆಲಸ ಮಾಡಿಲ್ವಾ, ಏನು ಏನಂದ್ರೆ ಅಡ್ವಾಂಟೇಜ್ ತಗೊಂಡಿಲ್ವಾ ಅಂತ. ಹಾ, ಮಸಾಲೆ ದೋಸೆ ಎಲ್ಲ ತಿನ್ನಕ್ಕಿಲ್ಲ, ಏ ನಾನು ಗೊತ್ತಿಲ್ಲ
ಹೌದು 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 ಹೌದು
ಅಂತ ಅಡ್ವಾಂಟೇಜಸ್ನ ನೀವು ತಗೊಂಡಿಲ್ವಾ ಅಂತ.
ಮೇಡಮ್, ನಾ ನಾವು ತಗೊಂಡಿಲ್ಲ. ಯಾರು ಬಂದು ಈಗ ಸರ್ ಇದು ತಿನ್ನಿ ಮಾಡಿ ಅಂತ ಹೇಳಿದಾಗ, ಇಲ್ಲ ಎಲ್ಲೋ ದೇವಸ್ಥಾನಕ್ಕೆ ಹೋಗಿರ್ತೀವಿ, ಕ್ರೌಡ್ ಇರುತ್ತೆ, ಏ ಸರ್ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಅವೆಲ್ಲ ನಡೆದಿದೆ ಮೇಡಮ್.
ಎಸ್ ಡನ್.
ಇಲ್ಲ ಅಂತ ನಾನು ಸುಮ್ಮ ಸುಮ್ಮನೆ ಎಲ್ಲ ನಾನು ಹೇಳಕ್ಕೆ ಇಷ್ಟಪಡಲ್ಲ.
ಏ ಏ
ಆ ಥರ ಅವೆಲ್ಲ ಸಾಧಾರಣ ಈಗಲೂ ನಮಗೆ ನಡೀತಾ ಇರುತ್ತೆ.
ಹೌದು,
ಹಾಂ
ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡಿದ್ದೀವಿ ಅಷ್ಟೇ.
ತಲೆ ಹೌದೌದು.
ಅದನ್ನು ಅದರಿಂದ ತುಂಬ ಏನೋ ಒಂದು ದುರುಪಯೋಗ ಮಾಡ್ಕೊಬೇಕು ಅನ್ನೋದೆಲ್ಲ ಯಾವುದೇ ಒಂದು ಆ ರೀತಿ ಯಾವ ಇನ್ಸಿಡೆಂಟ್ಸ್
ಓಕೆ. ಹ್ಮ್ ಹ್ಮ್
ನಾವು ಕೆಲವೊಂದು ಲೊಕೇಶನ್ಸ್ಗಳಿಗೆ ಹೋಗ್ಬೇಕಾದ್ರೂ ಅಷ್ಟೇ ಮೇಡಮ್, ಅಂದರೆ ಎಲ್ಲೇ ಇಲ್ಲೇ ಸಿಟಿಲೇ ಆಗಲಿ, ನಾವೇನೋ ಊಟಕ್ಕೆ ಹೋಗೋಣ ಅಂತ ಹೋದರೆ ಸರ್ ನೀವು ಬೇಡ ಸರ್, ಬೇಡ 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 ಅಮೌಂಟ್ ಬೇಡ ಅಂತ ಹೇಳ್ತಾರೆ.
ನಡೆದಿಲ್ಲ.
ಅಲ್ಲ ನೋಡಿ, ಅಭಿಮಾನಗಳು ಎಷ್ಟಿರುತ್ತೆ ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇತ್ತು.
ಹೌದು. ಮತ್ತೆ ಹ್ಮ್
ಎಷ್ಟೋ ಕಡೆ ಒಂಥರ ಆ ಥರ ಒಂದು ನೋಡಿ, ಅಂದರೆ ಆ ತಾತ ಅವ್ರ ಮಾಮ ಅವ್ರ ಮೇಲೆ ಇಟ್ಟಿರೋ ಅಭಿಮಾನಗಳು ಅಂದರೆ ಅವ್ರು ನೋಡಿದ ತಕ್ಷಣವೇ ಗೊತ್ತಾಗ್ತಿತ್ತು ದೊಡ್ಡ ಮನೆಯವರು ಅಂತ ಅಂದ್ಬಿಟ್ಟು.
ಹ್ಮ್ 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 ಓಕೆ.
ಹಣನೇ ತಗೋತಿರ್ಲಿಲ್ಲ, ಬೇಡ ಬೇಡಿ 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 ಊಟ.
ಈಗ ನನಗೆ ಅಂದ್ರೆ ನಿಮ್ದು ಮುಖ ಚೆಹರೆ ಎಲ್ಲ ನೋಡ್ಬೇಕಾದ್ರೆ ಕನ್ಫ್ಯೂಸ್ ಮಾಡ್ಕೊಂಡು ಮಾತಾಡಿರೋದಿದ್ಯಾ?
ತುಂಬ ಮೇಡಮ್.
ಹೌದಾ?
ಈ ನಾ ಹೇಳಿ ಆವಾಗಲೇ ಹೇಳಿದೆ, ನನ್ನ ವಿನಯ್ ಅನ್ಕೊಂಡು ಮಾತಾಡ್ಸಿದ್ದಾರೆ, ಯುವ ಅನ್ಕೊಂಡು ಮಾತಾಡ್ಸಿದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ಅಂತ ಅನ್ಕೊಂಡು ಮಾತಾಡ್ಸಿದ್ದಾರೆ.
ಹಾಂ
ಅದು ಈಗ. ಆದರೆ ಚಿಕ್ಕ ವಯಸ್ಸಿಂದನೂ ನನಗೆ ಬುದ್ಧಿ ಬಂದಾಗಿಂದ, ನಂಗೆ ನೆನಪಿರುವಾಗಿಂದನೂ ಪ್ರತಿ ಸಲ ನಮ್ಮ ತಂದೆ ತಾಯಿ ಜೊತೆ ಹೋಗ್ಬೇಕಂದನು, ಓ ಏನಮ್ಮ ರಾಘಣ್ಣ ಅವ್ರ ಮಗನ ಜೊತೆ ಬಂದಿದ್ದೀರಾ, ಯೋ ನನ್ನ ಮಗನಪ್ಪ ಅಂತ.
ಸೂಪರ್.
ಇದು ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ.
ಓಕೆ.
ಈ ಸ್ವಲ್ಪ ದೊಡ್ಡನಾಗಿ ದಾಡಿ ಮೀಸೆ ಬಂದ್ಮೇಲಂತೂ ಆಮೇಲೆ ಎಷ್ಟು ಜನ ರಾಘವೇಂದ್ರ ರಾಜ್ಕುಮಾರ್ ಅನ್ಕೊಂಡೆ ದೂರದಿಂದ, ಏ
ಆಕ್ಚುಲಿ ನಮ್ಮ ಸಿನಿಮಾದಲ್ಲಿ ಸ್ವಲ್ಪ ದಾಡಿ ಇನ್ನೂ ಜಾಸ್ತಿ ಇತ್ತು, ಕೂದಲು ಜಾಸ್ತಿ ಬಿಡಿಸಿದ್ದೆ ಮೇಡಮ್. ಸೇಮ್ ಸ್ವಸ್ತಿಕಲಿ ರಾಗಡ ಕಣಗ
ಹೌದು, ಹೌದಾ? ಓಕೆ, ವೆರಿ
ದೂರದಿಂದ ಸೇಮ್ ರಾಘಣ್ಣ ಅನ್ಕೊಂಡ್ ಬರ್ತಾರೆ. ಆಮೇಲೆ ಹತ್ರ ಬಂದಾಗ ಗೊತ್ತಾಗುತ್ತೆ, ಓ ಇಲ್ಲ ರಾಘಣ್ಣ ಅಲ್ಲ ಅವ್ರ ಮಗ ಇರ್ಬೇಕು ಅಂತ.
ಓಕೆ ಓಕೆ.
ನಾವು ಮೊನ್ನೆ ಜಯಮಾಲ ಅವರ ಡಾಕ್ಟರ್ ಜಯಮಾಲ ಅವ್ರ ಮಗಳ ಮದುವೆಗೆ ಹೋಗಿದ್ದಾಗ ನಾವು ಒಳಗಡೆ ಹೋಗ್ತಿದ್ದಾಗ ರಮೇಶ್ ಅರವಿಂದ್ ಅವ್ರು ಆಚೆ ಬಂದರು.
ಹ್ಮ್
ಅವರು ನನ್ನನ್ನ ರಾಘಣ್ಣನ ಮಗ ಅನ್ಕೊಂಡೆ ಮಾತಾಡ್ಸಿದ್ದಾರೆ.
ಹೋಗ್ಲಿ ಬಿಡು.
ಅಲ್ಲಿ ನಾನು ಅಪ್ಪ ಚೆನ್ನಾಗಿದ್ದಾರಪ್ಪ ಅಂದ್ರು, ಅಂಕಲ್ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಬಂದೆ. ಅಲ್ಲಿ ಪಾಪ ಅವರು ಅರ್ಜೆಂಟಲ್ಲೆಲ್ಲ ಹೋಗ್ತಿದ್ರು, ಅಲ್ಲಿ ಬೇಡ ಅನ್ಕೊಂಡು ನಾನು ಹಾಗೆ.
ಈ ತರ ಕಾಮ್ ನೀವೇ ಎತ್ಲಾಗಿ ಹೋಗ್ಲಿ ಬಿಡು, ತೊಂದ್ರೆ ಇಲ್ಲ ಅಂತ ಬಿಟ್ಟಿದೆ ಜಾಸ್ತಿ ಇದೆ ಅನ್ಸುತ್ತೆ.
ಹಾ ಹೌದು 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 ಕೆಲವು
ಸೂಪರ್. ಹಾಗಾದ್ರೆ ನಾನು ಕೇಳೋದು, ಈ ಸಿನಿಮಾ ಮೂಲಕ ನಿಮ್ಮದೇ ಆದಂತಹ ಒಂದು ಹೊಸ ಐಡೆಂಟಿಟಿ ಸಿಗುತ್ತೆ ಅನ್ಕೋಬೋದಾ?
ಖಂಡಿತ ಮೇಡಮ್,
ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ಹ್ಮ್.
ಖಂಡಿತ.
ಆಮೇಲೆ ಇಂಡಸ್ಟ್ರಿಗೆ ಒಂದು ಒಳ್ಳೆ ನಟ ಅಂತೂ ಈ ಸಿನಿಮಾದಿಂದ ಸಿಗ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.